ಆತ್ಮೀಯ ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಅವಧಿಯಲ್ಲಿ ಈ ಹಣದುಬ್ಬರದ ಪರಿಣಾಮದ ಭಾಗ ಎರಡನ್ನ ಕಂಟಿನ್ಯೂ ಮಾಡೋಣ. ಹಿಂದಿನ ವಿಡಿಯೋನಲ್ಲಿ ಅಥವಾ ತರಗತಿಯಲ್ಲಿ ಹಣದುಬ್ಬರದ ಉಂಟಾಗುವ ಅಥವಾ ಉತ್ಪಾದನೆ ಮೇಲೆ ಬೀರುವಂತಹ ಪರಿಣಾಮದ ಬಗ್ಗೆ ಚರ್ಚೆಯನ್ನ ಮಾಡಲಾಗಿತ್ತು. ಇವತ್ತಿನ ಈ ಅವಧಿಯಲ್ಲಿ ಈ ಹಣದುಬ್ಬರ ಸಂಭವಿಸಿದಾಗ ವಿತರಣೆ ಮೇಲೆ ಬೀರುವಂತಹ ಪರಿಣಾಮಗಳ ಬಗ್ಗೆ ಚರ್ಚೆಯನ್ನ ಮಾಡೋಣ. ಎಫೆಕ್ಟ್ಸ್ ಆಫ್ ಆನ್ ಡಿಸ್ಟ್ರಿಬ್ಯೂಷನ್ ಅಂತೇಳಿ. ಹಣದುಬ್ಬರವು ಹಣದುಬ್ಬರವು ಆದಾಯ ಮತ್ತು ಸಂಪತ್ತಿನ ವಿತರಣೆ ಮೇಲೆ ಗಾಢವಾದ ಪರಿಣಾಮವನ್ನ ಬೀರ್ತದೆ. ಏನು ಈ ಹಣದುಬ್ಬರ ಎಂಬ ಪರಿಕಲ್ಪನೆ ವ್ಯಕ್ತಿಗಳ ಆದಾಯ ಮತ್ತು ಸಂಪತ್ತಿನ ವಿತರಣೆ ಮೇಲೆ ಗಾಢವಾದ ಪರಿಣಾಮವನ್ನ ಬೀರ್ತದೆ. ಅದು ವಿವಿಧ ವರ್ಗದ ಜನರನ್ನು ವಿವಿಧ ರೀತಿಯಲ್ಲಿ ಬಾಧಿಸುತ್ತದೆ. ಅಂದ್ರೆ ವಿವಿಧ ವರ್ಗ ಜನಾಂಗ ಏನಿರುತ್ತಲ್ಲ, ಆ ಎಲ್ಲಾ ವರ್ಗದ ಜನಾಂಗದ ಮೇಲೆ ವಿಭಿನ್ನವಾದಂತಹ ಪರಿಣಾಮವನ್ನ ಬಾಧಿಸ್ತದ. ಹೀಗೆ ಸಮಾಜದ ವಿವಿಧ ಗುಂಪುಗಳ ಮೇಲೆ ಅದು ಬೀರುವ ಪರಿಣಾಮವನ್ನ ನಾವೇನ್ ಮಾಡೋಣ, ಈ ಕೆಳಗಿನಂತೆ ಒಂದೊಂದಾಗಿ ಚರ್ಚೆ ಮಾಡುವಂತ ಕೆಲಸವನ್ನ ಮಾಡೋಣ. ಫಸ್ಟ್ ಒನ್ ಫಸ್ಟ್ ಒನ್ ವಿತರಣೆ ಮೇಲೆ ಬೀರುವಂತಹ ಪರಿಣಾಮದಲ್ಲಿ ಒಂದೇದೇನು, ನೌಕರ ವರ್ಗದವರು, ಅವ್ರ ಮೇಲೆ ಎಂತ ಪರಿಣಾಮ ಬೀರ್ತದ ಎಂಬುದನ್ನ ಚರ್ಚೆ ಮಾಡೋಣ. ಗುಮಾಸ್ತರು ಮತ್ತು ಉಪಾಧ್ಯಾಯರಾಗ್ಬೋದು ಅಥವಾ ಶಿಕ್ಷಕರಂತೇವಲ್ಲ, ಲೆಕ್ಕ ಪರಿಶೋಧಕರು, ಲೆಕ್ಕ ಅಂತ ಆಗ್ಬೇಕಿರ್ತದೆ, ಲೆಕ್ಕ ಪರಿಶೋಧಕರು ಮುಂತಾದ ವೇತನವನ್ನ ಪಡೆಯುವ ನೌಕರರು ಹಣದುಬ್ಬರದಿಂದ ನಷ್ಟವನ್ನ ಅನುಭವಿಸುತ್ತಾರೆ. ಯಾಕೆಂತಂದ್ರ ಅವರ ವೇತನ ಬೆಲೆಯು ಬೆಲೆ ಏರಿಕೆಯೊಂದಿಗೆ ನಿಧಾನಗತಿಯಲ್ಲಿ ಹೊಂದಿಕೊಳ್ಳುತ್ತಿರುವುದರಿಂದ, ಅಂದರೆ ಬೆಲೆ ಏರಿದ ಮಟ್ಟದಲ್ಲಿ ಅವರ ವೇತನ ಏನಾಗುವುದಿಲ್ಲ, ಹೆಚ್ಚಳ ಆಗೋದಿಲ್ಲ. ಹಿಂಗಂದ್ರೆ ನಿಮ್ಗೆ ಗೊತ್ತಾಗ್ಲಿಕ್ಕಂತಂದ್ರ ಈ ನೌಕರಿ ಮಾಡುವಂತ ಸಮಯ ಸಮುದಾಯದ ಸಂಬಳ ಏನಿರುತ್ತಲ್ಲ ಅಥವಾ ವೇತನ ಅಂತೇವಲ್ಲ, ಈ ಸಂಬಳ ಇಲ್ಲಿ ಬೆಲೆ ಇರತ್ತೆ. ಇಲ್ಲಿ ಇದು ಬೆಲೆ ಬೆಲೆ ನಿರಂತರವಾಗಿ ಹೆಚ್ಚಳವಾಗ್ತದೆ. ಬೆಲೆ ನಿರಂತರವಾಗಿ ಹೆಚ್ಚಳವಾದಾಗ ನೌಕರಿ ಮಾಡುವಂತ ಸಮುದಾಯದ ವೇತನ ನಿರಂತರವಾಗಿ ಹೆಚ್ಚಳ ಆಗುವುದಿಲ್ಲ, ಅದಕ್ಕೆ ಅದಕ್ಕೆ ಹೊಂದಾಣಿಕೆ ಆಗುವುದಿಲ್ಲ. ಯಾಕಂತಂದ್ರ ಸಂಬಳ ಮೂರು ವರ್ಷಕ್ಕೊಮ್ಮೆ ನಾಲ್ಕು ವರ್ಷಕ್ಕೊಮ್ಮೆ ಸ್ವಲ್ಪ ಪ್ರಮಾಣದಲ್ಲಿ ನಿಧಾನವಾಗಿ ಹೆಚ್ಚಳವಾಗ್ತದೆ. ಆದ್ರೆ ಬೆಲೆ ಮಿತಿಮೀರಿಯಾಗಿ ಹೆಚ್ಚಳವಾಗುವುದರಿಂದ ಈ ನೌಕರಿ ಮಾಡುವಂತ ಸಮುದಾಯಕ್ಕೆ ಬಂದಂತ ವೇತನವನ್ನ ವಸ್ತುಗಳ ಮೇಲೆ ಖರ್ಚು ಮಾಡುವಂತ ಸನ್ನಿವೇಶ ಉದ್ಭವಿಸ್ತದ. ಹೀಗಾಗಿ ಈ ನೌಕರಿ ಮಾಡುವಂತ ಸಮುದಾಯ ಏನಿದೆಯಲ್ಲ, ಈ ನೌಕರಿ ಮಾಡುವಂತ ಸಮುದಾಯಕ್ಕೆ ಈ ಹಣದುಬ್ಬರ ಸಂಭವಿಸಿದಾಗ ಅವಾಗ ಏನಾಗ್ತದ, ನಷ್ಟ ಉಂಟಾಗ್ತದ. ಹೇಗೆ ಅಂತಂದ್ರ ವೇತನ ನಿಧಾನವಾಗಿ ಹೆಚ್ಚಳವಾಗ್ತದೆ ಅಥವಾ ತಟಸ್ಥವಾಗಿ ಇರ್ತದ. ಆ ನಿಧಾನವಾಗಿ ಮತ್ತು ತಟಸ್ಥವಾಗಿದ್ದಾಗ ವಸ್ತುವಿನ ಬೆಲೆ ಹೆಚ್ಚಳವಾಗಿತ್ತಂತಂದ್ರ ಬಂದಂತ ವೇತನವನ್ನ ಅಥವಾ ಸಂಬಳವನ್ನ ವಸ್ತುಗಳ ಮೇಲೆ ಖರ್ಚು ಮಾಡುವುದರಿಂದ ಅವಾಗ ಏನಾಗ್ತದೆ, ಕೆಲವು ಕೆಲವೊಂದು ನಷ್ಟಗಳು ಅಥವಾ ಸಮಸ್ಯೆಗಳು ಉದ್ಭವಿಸಬಹುದು. ಇದು ಒಂದನೆಯ ಪರಿಣಾಮ ಆಗಿದೆ. ಇನ್ನು ಎರಡನೇದು ಯಾವುದು?
ಎರಡನೇದು ಸಾಲಿಗರು ಮತ್ತು ಸಾಲಗಾರರು ಮೇಲೆ ಬೀರುವಂತ ಪರಿಣಾಮ ಚರ್ಚೆಯನ್ನ ಮಾಡೋಣ. ಬೆಲೆಗಳು ಏರುತ್ತಿರುವ ಸಂದರ್ಭಗಳಲ್ಲಿ ಸಾಲಗಾರರು ಲಾಭವನ್ನ ಹೊಂದುತ್ತಾರೆ. ಏನು, ಬೆಲೆಯನ್ನ ಹೆಚ್ಚಳವಾಗುವಂತ ಸಂದರ್ಭದಲ್ಲಿ ಸಾಲವನ್ನ ಪಡೆಯುವಂತ ಸಾಲಗಾರರು ಏನಾಗ್ತಾರ, ಆ ಲಾಭವನ್ನ ಪಡಿತಾರೆ. ಮತ್ತು ಸಾಲಿಗರು ನನ್ನ ಆ ಸಾಲವನ್ನ ಪಡೆಯುವಂತ ಸಾಲಿಗರು ಇದು ನಷ್ಟ ಅಂತ ಆಗಬೇಕಿತ್ತು, ನಷ್ಟವನ್ನ ಅನುಭವಿಸುತ್ತಾರೆ. ಸಾಲ ಕೊಡುವಂತ ಸಾಲಗಾರರು ಲಾಭ ಪಡೆದ್ರ ಸಾಲವನ್ನ ಪಡೆಯುವಂತ ಸಾಲಿಗರು ಈ ಹಣದುಬ್ಬರದಿಂದ ಏನಾಗ್ತದೆ, ನಷ್ಟವನ್ನ ಅನುಭವಿಸಬೇಕಾಗುತ್ತದೆ. ಯಾಕಂತಂದ್ರ ಸಾಲಗಾರನು ಹಣದ ಕೊಳ್ಳುವ ಶಕ್ತಿ ಅಧಿಕವಾಗಿದ್ದಾಗ, ಏನು ಸಾಲಗಾರನು ಹಣದ ಕೊಳ್ಳುವ ಶಕ್ತಿ ಅಧಿಕವಿದ್ದಾಗ ಸಾಲ ಪಡೆದು ಬೆಲೆ ಏರಿಕೆಯ ಸಂದರ್ಭದಲ್ಲಿ ಅದನ್ನ ಮರುಪಾವತಿ ಮಾಡುತ್ತಾನೆ. ಏನು, ಸಾಲವನ್ನ ಪಡೆಯುವಂತ ಸಾಲಗಾರನು ಹಣದ ಕೊಳ್ಳುವ ಶಕ್ತಿ ಅಧಿಕವಾಗಿದ್ದಾಗ ಸಾಲ ಪಡೆದು ಬೆಲೆ ಏರಿಕೆಯ ಸಂದರ್ಭದಲ್ಲಿ ಅದನ್ನ ಏನ್ ಮಾಡ್ತಾನ, ಮರುಪಾವತಿ ಮಾಡ್ತಾನೆ. ಆದರೆ ಆದರೆ ಈ ಕಾಲದಲ್ಲಿ ಹಣ ಕೊಳ್ಳುವ ಶಕ್ತಿ ಕಡಿಮೆಗೊಂಡಿರುತ್ತದೆ. ಏನು, ಹಣದ ಕೊಳ್ಳುವ ಶಕ್ತಿ ಅಂದ್ರೆ ವಸ್ತುವಿನ ಬೆಲೆ ಕಡಿಮೆ ಇದ್ದಾಗ ಸಾಲವನ್ನ ಪಡೆದುಕೊಂಡು ಪಡೆದುಕೊಂಡು ವಸ್ತುವಿನ ಬೆಲೆ ಹೆಚ್ಚಳವಾದಾಗ ಅದನ್ನ ಮರುಪಾವತಿ ಮಾಡುವುದರಿಂದ ಅವ್ನಿಗೆ ಏನಾಗ್ತದ, ಲಾಭ ಉಂಟಾಗ್ತದ. ಆದರೆ ಆ ಕಾಲದಲ್ಲಿ ಹಣದ ಕೊಳ್ಳುವ ಶಕ್ತಿ ಏನಿರ್ತದ, ಕಡಿಮೆ ಇರ್ತದ. ಇದರಿಂದಾಗಿ ಸಾಲವನ್ನ ಪಡೆದುಕೊಂಡಂತ ಸಾಲಗಾರನಿಗೆ ಏನಾಗ್ತದ, ಲಾಭ ಉಂಟಾಗ್ತದ. ಅದಕ್ಕೆ ವಿರುದ್ಧವಾಗಿ ಸಾಲಿಗನು ಹಣದ ಕೊಳ್ಳುವ ಶಕ್ತಿ ಅಧಿಕವಿದ್ದಾಗ ಸಾಲ ಕೊಟ್ಟು ಅದನ್ನು ಕಡಿಮೆ ಇದ್ದಾಗ ವಾಪಸ್ ಪಡೆಯುತ್ತಾನೆ. ಇದರಿಂದಾಗಿ ಅವನು ಕೊಳ್ಳಬಹುದಾದ ಸರಕು ಮತ್ತು ಸೇವೆಗಳ ಪ್ರಮಾಣ ಕಡಿಮೆ ಆಗ್ತದ. ಆ ಮೇರೆಗೆ ಅವನಿಗೆ ಏನಾಗ್ತದ, ಸಾಲಿಗನಿಗೆ ನಷ್ಟ ಅನುಭವಿಸಬೇಕಾಗುತ್ತದೆ. ಇಲ್ಲಿ ಸಾಲಗಾರರಿಗೆ ಲಾಭ ಉಂಟಾಗ್ತದ, ಇನ್ನು ಸಾಲಿಗ ಇರ್ತಾರಲ್ಲ ಇವರಿಗೆ ಹಣದುಬ್ಬರದಿಂದ ನಷ್ಟ ಉಂಟಾಗುತ್ತದೆ ಎಂಬುದನ್ನ ವಿದ್ಯಾರ್ಥಿಗಳು ತಿಳಿದುಕೊಳ್ಬೇಕಾಗ್ತದೆ. ಇದು ಬೀರುವಂತ ಎರಡನೆಯ ಪರಿಣಾಮ ಆಗಿದೆ. ಇನ್ನು ಮೂರನೇ ಪರಿಣಾಮ, ಕಾರ್ಮಿಕರ ಮೇಲೆ ಇದು ಪರಿಣಾಮವನ್ನ ಬೀರ್ತದೆ. ಕಾರ್ಮಿಕ ವರ್ಗದವರು ಹಣದುಬ್ಬರದಿಂದ ತುಂಬಾ ತೊಂದರೆಗೆ ಒಳಪಡ್ತಾರೆ. ಏನು, ತುಂಬಾ ತೊಂದರೆಗೆ ಒಳಪಡ್ತಾರೆ. ಯಾಕಂತಂದ್ರೆ ಏಕೆಂದರೆ ಅವರ ವೇತನ ಮೊದಲೇ ನಿಗದಿಯಾಗಿರುತ್ತದೆ. ಈ ಹಣದುಬ್ಬರ ಸಂಭವಿಸಲಿ ಅಥವಾ ಹಣದುಬ್ಬರ ಸಂಭವಿಸ್ ಸಂಭವಿಸದೇ ಇರಲಿ, ಆ ಕೂಲಿ ಕಾರ್ಮಿಕರ ವೇತನ ಏನಾಗ್ತದೆ, ಮೊದಲೇ ನಿಗದಿ ಆಗ್ತದೆ. ಆ ನಿಗದಿ ಆದ್ಮೇಲೆ ಅದು ಬೆಲೆ ಏರಿಕೆಗೊಂಡ ಪ್ರಮಾಣದಲ್ಲಿ ಹೆಚ್ಚಳ ಆಗೋದಿಲ್ಲ. ಈಗ ಒಂದು ನೂರು ರೂಪಾಯಿ ಕೂಲಿಗೆ ಅವ ನೇಮಕ ಆಗ್ಯಾನಂತಂದ್ರ ಆ ಒಂದು ನೂರು ರೂಪಾಯಿ ವೇತನವನ್ನ ಮಾತ್ರ ಆ ವ್ಯಕ್ತಿಗೆ ಏನಾಗ್ತದೆ, ಕೊಲ್ಲಾಗ್ತದ. ಅಂತ ಸಮಯದಲ್ಲಿ ವಸ್ತುವಿನ ಬೆಲೆ ಹತ್ತರಿಂದ ಇಪ್ಪತ್ತು ಮೂವತ್ತಕ್ಕೆ ಹೆಚ್ಚಳವಾತಂತಂದ್ರ ಆ ಹೆಚ್ಚಳ ತಕ್ಕಂತೆ ಕೂಲಿ ಕಾರ್ಮಿಕರ ವೇತನವನ್ನು ಏನ್ ಮಾಡುದಿಲ್ಲ, ಹೆಚ್ಚಳವನ್ನ ಮಾಡುವುದಿಲ್ಲ. ಹೀಗಾಗಿ ಹಣದುಬ್ಬರ ಸಂಭವಿಸ್ತಂತಂದ್ರ ಈ ಕೂಲಿ ಕಾರ್ಮಿಕರಿಗೆ ಏನಾಗ್ತದ, ನಷ್ಟ ಉಂಟಾಗುತ್ತದೆ, ಲಾಭ ಅಲ್ಲ ನಷ್ಟ ಉಂಟಾಗ್ತದೆ. ಇದು ಹಣದುಬ್ಬರದ ಮತ್ತೊಂದು ಪರಿಣಾಮವಾಗಿದೆ. ಇನ್ನೊಂದು ಯಾವುದು, ಈ ನಿರ್ದಿಷ್ಟ ಆದಾಯದ ಗುಂಪಿನ ಮೇಲೆ ಈ ಹಣದುಬ್ಬರವು ಕೆಲವೊಂದು ಪರಿಣಾಮವನ್ನ ಬೀರ್ತದೆ. ಇಲ್ಲಿ ನೋಡ್ರಿ, ವರ್ಗಾವಣೆ ಗಳಿಕೆ ರೂಪದಲ್ಲಿ ನಿರ್ದಿಷ್ಟ ಆದಾಯ ಪಡೆಯುವ, ಏನು ಈ ವರ್ಗಾವಣೆ ಗಳಿಕೆ ರೂಪದಲ್ಲಿ ಪಡೆಯುವಂತ ನಿರ್ದಿಷ್ಟ ಆದಾಯ ಪಡೆಯುವಂತ ನಿವೃತ್ತ ನೌಕರರು, ಅಂದ್ರೆ ನೌಕರಿಂದ ರಿಟೈರ್ಮೆಂಟ್ ಆದವರು, ನಿರುದ್ಯೋಗ ಭತ್ಯೆಯನ್ನು ಪಡೆಯುವಂತ ಜನರು, ಬಡ್ಡಿ ಮತ್ತು ಬಾಡಿಗೆ ಆದಾಯದಲ್ಲಿ ಬದುಕುವಂತ ಜನಾಂಗ, ಈ ಸಾಮಾಜಿಕ ಭದ್ರತೆ ಈ ಸಾಮಾಜಿಕ ಭದ್ರತೆ ಸೌಲಭ್ಯವನ್ನ ನೆಚ್ಚಿಕೊಂಡಿರುವಂತ ಮುಂತಾದವರು ಮುಂತಾದವರು ಈ ಹಣದುಬ್ಬರದ ತೀವ್ರ ಆಘಾತಗಳಿಗೆ ಒಳಗಾಗುತ್ತಾರೆ. ಏಕೆಂದರೆ ಅವರ ಆದಾಯ ಖಚಿತವಾಗಿರುತ್ತದೆ, ನಿರ್ದಿಷ್ಟವಾಗಿ ಇಷ್ಟಂತ ಆದಾಯ ಫಿಕ್ಸ್ ಆಗಿರ್ತದೆ. ಅದು ಹೆಚ್ಚಳಗೊಳ್ಳುವ ಸಂಭವ ತೀರಾ ಕಡಿಮೆ. ಅಂದ್ರೆ ನಿರುದ್ಯೋಗ ಭತ್ಯೆ ಆಗ್ಬೋದು, ನಿವೃತ್ತಿ ವೇತನ ಆಗ್ಬೋದು, ಬಡ್ಡಿ ಮತ್ತು ಬಾಡಿಗೆ ಆಗ್ಬೋದು, ಕೆಲವೊಂದು ಸಾಮಾಜಿಕ ಭದ್ರತೆ ಸೌಲಭ್ಯಗಳಾಗ್ಬೋದು. ಇವು ಅವುಗಳ ಆದಾಯ ಏನಿರ್ತದೆ ನಿರ್ದಿಷ್ಟವಾಗಿ ಇರ್ತದೆ. ಅವು ಹೆಚ್ಚಳಗೊಳ್ಳುವಂತ ಸಂಭವ ಬಹಳ ತೀರಾ ಕಡಿಮೆ. ಯಾಕಂದ್ರೆ ಅವು ಹೆಚ್ಚಳ ಆಗೋದಿಲ್ಲ, ಒಂದು ಫಿಕ್ಸ್ ಅಮೌಂಟ್ ಅಂತ ಇರ್ತದೆ. ಏನೋ ನಿರ್ದಿಷ್ಟ ಆದಾಯ ಪಡುವಂತ ಗುಂಪಿನ ಜನಾಂಗ. ಆ ಆದಾಯ ನಿರ್ದಿಷ್ಟವಾಗಿದ್ದಾಗ ಇದರಿಂದಾಗಿ ಆ ಬೆಲೆ ಏರಿಕೆಯ ಕಾಲದಲ್ಲಿ ಅವರು ಬದುಕುವುದು ಏನಾಗ್ತದೆ, ದುಸ್ತರ ಆಗ್ತದೆ. ಯಾಕಂತಂದ್ರ ನಿವೃತ್ತಿ ವೇತನ ಒಂದು ಸಾವಿರ ರೂಪಾಯಿ ನಾವು ಫಿಕ್ಸ್ ಮಾಡಿದ್ರೆ, ಒಂದು ಸಾವಿರ ರೂಪಾಯಿ ಅಮೌಂಟ್ ನ ಫಿಕ್ಸ್ ಮಾಡಿದ್ರೆ, ಆ ಒಂದು ಸಾವಿರ ರೂಪಾಯಿ ಅಮೌಂಟ್ ಇದ್ದಾಗ ಆ ವಸ್ತುವಿನ ಬೆಲೆ ಅಥವಾ ಹಣದುಬ್ಬರ ಈ ತರನಾಗಿ ಹೆಚ್ಚಳ ಹಾಕೋತವಂತೆ ಅಂತಂದ್ರ ಆ ಒಂದು ಸಾವಿರ ರೂಪಾಯಿ ಪಡೆಯುವಂತ ನಿವೃತ್ತಿ ವೇತನಗಾರನಿಗೆ ಈ ಹಣದುಬ್ಬರದಿಂದ ಏನಾಗ್ತದೆ, ನಷ್ಟ ಉಂಟಾಗ್ತದೆ. ಹೀಗಾಗಿ ಈ ನಿರ್ದಿಷ್ಟ ಆದಾಯದ ಗುಂಪಿಗೆ ಈ ಹಣದುಬ್ಬರ ಸಂಭವಿಸಿದಾಗ ಲಾಭ ಆಗೋದಿಲ್ಲ, ಲಾಭದ ಬದಲಿ ನಷ್ಟ ಉಂಟಾಗ್ತದೆ. ಇದು ಸಂಭವಿಸುವಂತ ನಾಲ್ಕನೆಯ ಪರಿಣಾಮ ಆಗಿದೆ. ಇನ್ನೆಷ್ಟು ನಾವು ಹೂಡಿಕೆಯ ಮೇಲೆ ಪರಿಣಾಮ, ಅಂದ್ರೆ ಬಂಡವಾಳವನ್ನು ಹೂಡಿಕೆ ಮಾಡುವಂತ ಹೂಡಿಕೆ ಹೂಡಿಕೆದಾರರ ಮೇಲೆ ಕೆಲವೊಂದು ಪರಿಣಾಮಗಳು ಬೀರ್ತವೆ. ಅವ್ರ ಮೇಲೆ ಏನ್ ಪರಿಣಾಮ ಅಂತಂದ್ರ ಷೇರುಗಳು, ಸ್ಟಾಕ್ಗಳು ಮತ್ತು ಇಕ್ವಿಟಿಗಳ ಮೇಲೆ ಹಣ ತೊಡಗಿಸುವ ಹೂಡಿಕೆದಾರರು ಹಣದುಬ್ಬರ ಕಾಲದಲ್ಲಿ ಲಾಭವನ್ನ ಪಡೆಯುತ್ತಾರೆ. ಏಕೆಂದರೆ ಅವರು ಹಣ ತೊಡಗಿಸಿರುವ ಉದ್ಯಮಿಗಳು ಬೆಲೆ ಏರಿಕೆ ಕಾಲದಲ್ಲಿ ಅಧಿಕ ಲಾಭ ಗಳಿಸಿ ಷೇರುದಾರರಿಗೆ ಅಧಿಕ ಲಾಭಾಂಶವನ್ನ ಹಂಚುತ್ತಾರೆ. ಏನೋ ಈ ಷೇರು, ಸ್ಟಾಕ್ ಮತ್ತು ಇಕ್ವಿಟಿಗಳು ಏನಿರ್ತಾವಲ್ಲ, ಅವುಗಳ ಮೇಲೆ ಹಣವನ್ನ ತೊಡಗಿಸುವಂತ ಹೂಡಿಕೆದಾರರು ಈ ಹಣದುಬ್ಬರ ಏನಾರ ಸಂಭವಿಸ್ತಂತಂದ್ರ, ಈ ಹಣದುಬ್ಬರ ಸಂಭವಿಸಿದಾಗ ಉದ್ಯಮಿಗಳು ಏನ್ ಮಾಡ್ತಾವು, ಬೆಲೆ ಏರಿಕೆಯ ಕಾಲದಲ್ಲಿ ಅಧಿಕ ಲಾಭವನ್ನ ಗಳಿಸ್ತಾವ. ಆ ಅಧಿಕ ಲಾಭವನ್ನ ಗಳಿಸಿ ಆ ಬಂದಂತ ಲಾಭವನ್ನ ಷೇರುದಾರರಿಗೆ ಅಧಿಕ ಲಾಭಾಂಶವನ್ನ ಹಂಚುವಂತ ಕೆಲಸವನ್ನ ಮಾಡ್ತಾರೆ. ಆದರೆ ನಿರ್ದಿಷ್ಟ ದರದ ಬಡ್ಡಿ ತರುವ ಸಾಲಪತ್ರಗಳು, ಬಾಂಡ್ಗಳು, ಭದ್ರತೆಗಳು ಮುಂತಾದವುಗಳ ಮೇಲೆ ಹಣ ಹೂಡಿರುವ ಹೂಡಿಕೆದಾರರು ಹಣದುಬ್ಬರ ಕಾಲದಲ್ಲಿ ನಷ್ಟವನ್ನ ಅನುಭವಿಸಬೇಕಾಗ್ತದೆ. ಏನೋ ಷೇರು, ಸ್ಟಾಕ್ ಮತ್ತು ಇಕ್ವಿಟಿ ಏನು ಷೇರು, ಸ್ಟಾಕ್ ಮತ್ತು ಇಕ್ವಿಟಿಗಳ ಮೇಲೆ ಹಣವನ್ನ ತೊಡಗಿಸಿರುವಂತಹ ಹೂಡಿಕೆದಾರರಿಗೆ ಲಾಭ ಉಂಟಾಗ್ತದ. ನೀ ಅದ್ರ ಬದಲು ಏನಾದ್ರು ಸಾಲ ಪತ್ರ ಮತ್ತು ಬಾಂಡ್ಗಳು ಮತ್ತು ಭದ್ರತೆ ಇವುಗಳ ಮೇಲೆ ನೀ ಏನಾದ್ರು ಹಣವನ್ನ ತೊಡಗಿದ್ದಂತಂದ್ರ ಹೂಡಿಕೆದಾರನಿಗೆ ಹಣದುಬ್ಬರ ಕಾಲದಲ್ಲಿ ಲಾಭದ ಬದಲು ನಷ್ಟ ಉಂಟಾಗ್ತದ. ಏಕೆಂದರೆ ಈ ಕಾಲದಲ್ಲಿ ಅವರು ಪಡೆಯುವ ಬಡ್ಡಿ ಹಣದ ಕೊಳ್ಳುವ ಶಕ್ತಿ ಕಡಿಮೆ ಇರ್ತದ. ಯಾಕಂದ್ರ ಬೆಲೆ ಪ್ರಮಾಣ ಹೆಚ್ಚಳವಾಗಿರುವಾಗ ಆ ಬಡ್ಡಿಯನ್ನ ಸಾಲ ಪತ್ರಕ್ಕೆ ಸಿಗುವಂತ ಬಡ್ಡಿ ಅಮೌಂಟ್ ಏನಿರ್ತದ ಕಡಿಮೆ ಇದ್ದು ಹಣದ ಕೊಳ್ಳುವ ಶಕ್ತಿ ಕೂಡ ಏನಾಗ್ತದೆ, ಕಡಿಮೆ ಆಗುವಂತ ಸಂಭವ ಇರ್ತದ. ಹೀಗಾಗಿ ವಿತರಣೆ ಮೇಲೆ ಬೀರುವಂತ ಪರಿಣಾಮ ಇದು ಮತ್ತೊಂದು ಪ್ರಮುಖವಾದಂತ ಪರಿಣಾಮ ಆಗಿದೆ. ಇನ್ನೊಂದು ಯಾವುದು, ಈ ವ್ಯಾಪಾರ ವರ್ಗದ ಮೇಲೆ ಕೆಲವೊಂದು ಪರಿಣಾಮಗಳ ಬೀರ್ತಾವು. ಇಲ್ಲಿ ನೋಡ್ರಿ, ವ್ಯಾಪಾರವನ್ನ ಮಾಡುವಂತ ವ್ಯಾಪಾರದ ವರ್ಗದವರು, ಉದ್ಯಮಪತಿಗಳು, ಏನು ವ್ಯಾಪಾರ ವರ್ಗದವರು, ಉದ್ಯಮಪತಿಗಳು ಮತ್ತು ಎಲ್ಲಾ ರೀತಿಯ ವ್ಯವಹಾರಸ್ಥರು ಹಣದುಬ್ಬರವನ್ನ ಸ್ವಾಗತವನ್ನ ಮಾಡ್ತಾರೆ. ಯಾಕಂದ್ರೆ ಲಾಭ ಇರ್ತದೆ. ಬೆಲೆ ಹೆಚ್ಚಳವಾಗಿದ್ದಾಗ ವ್ಯಾಪಾರವನ್ನ ಮಾಡುವಂತ ವರ್ಗ ಆಗ್ಬೋದು, ಉದ್ಯಮಪತಿಗಳಾಗ್ಬೋದು, ಎಲ್ಲಾ ರೀತಿ ವ್ಯಾಪಾರಸ್ಥರಾಗ್ಬೋದು. ಅವಾಗೆ ಹಣದುಬ್ಬರ ಸಂಭವಿಸ್ತಂತಂದ್ರ ಬೆಲೆ ಪ್ರಮಾಣ ಹೆಚ್ಚಳವಾಗಿರ್ತದೆ. ಈ ಬೆಲೆ ಪ್ರಮಾಣ ಹೆಚ್ಚಳವಾಗಿರುವಾಗ ಅವು ಹೆಚ್ಚಿನ ಪ್ರಮಾಣದ ಲಾಭವನ್ನ ಗಳಿಸಬಹುದು. ಏಕೆಂದರೆ ಈ ಅವಧಿಯಲ್ಲಿ ಅವರು ಗರಿಷ್ಠ ಲಾಭವನ್ನು ಗಳಿಸಲು ಅವಕಾಶವನ್ನ ಪಡೆಯುತ್ತಾರೆ. ಯಾಕ ಇಲ್ಲಿ ಬೆಲೆ ಹೆಚ್ಚಳವಾಗಿರ್ತದೆ. ಬೆಲೆ ಹೆಚ್ಚಳವಾಗಿದ್ದಾಗ ಅವು ಪಡೆಯುವಂತ ಲಾಭ ಏನಿರ್ತದೆ, ಗರಿಷ್ಠವಾಗಿ ಲಾಭವನ್ನ ಗಳಿಸಬಹುದು. ಅವರ ದಾಸ್ತಾನುಗಳ ಮೌಲ್ಯ ಹೆಚ್ಚಿರುವುದರಿಂದ ಏನು ಅವು ದಾಸ್ತಾನು ಮಾಡುವಂತ ಮೌಲ್ಯ ಹೆಚ್ಚಿರುವುದರಿಂದ ಉತ್ಪಾದನೆ ವೆಚ್ಚ ಬೆಲೆಗಳು ಏರಿದ ಪ್ರಮಾಣದಲ್ಲಿ ಏರದಿರುವುದರಿಂದ ಅವುಗಳಿಗೆ ಅತ್ಯಧಿಕ ಲಾಭ ಏನಾಗ್ತದೆ, ಲಭ್ಯ ಆಗ್ತದೆ. ಏನ ಒಟ್ಟಾರೆಯಾಗಿ ಈ ವ್ಯಾಪಾರಿ ವರ್ಗದವರಿಗೆ ಹಣದುಬ್ಬರ ಸಂಭವಿಸಿದಾಗ ನಷ್ಟದ ಬದಲು ಏನಾಗ್ತದೆ, ಲಾಭ ಉಂಟಾಗುತ್ತದೆ. ಇದು ಹಣದುಬ್ಬರದ ಮತ್ತೊಂದು ಪರಿಣಾಮ. ಇನ್ನೊಂದೇನು, ಈ ರೈತರ ಮೇಲೆ ಕೆಲವೊಂದು ಪರಿಣಾಮವನ್ನ ಬೀರ್ತದೆ.
ರೈತರು, ಇಲ್ಲಿ ನೋಡ್ರಿ, ರೈತರು ಸಾಮಾನ್ಯವಾಗಿ ಹಣದುಬ್ಬರ ಕಾಲದಲ್ಲಿ ಲಾಭವನ್ನ ಪಡೆಯುತ್ತಾರೆ. ಯಾಕ? ಬೆಲೆ ಏನಿರ್ತಾವು? ಹೆಚ್ಚಳವಾಗಿ. ಬೆಲೆ ಹೆಚ್ಚಳವಾಗಿರುವಾಗ ರೈತರಿಗೆ ಏನಾಗ್ತದ? ಲಾಭ ಉಂಟಾಗ್ತದ. ಏಕೆಂದರೆ ಅವರು ಈ ಕಾಲದಲ್ಲಿ ತಮ್ಮ ಉತ್ಪನ್ನಗಳಿಗೆ ಹೆಚ್ಚಿನ ಬೆಲೆಯನ್ನ ಪಡೆಯುತ್ತಾರೆ. ಏನು, ಹಣದುಬ್ಬರ ಸನ್ನಿವೇಶ ಇದ್ದಾಗ ಅಥವಾ ವಸ್ತುವಿನ ಬೆಲೆ ಹೆಚ್ಚಳವಾಗಿರುವಂತಹ ಸನ್ನಿವೇಶದಲ್ಲಿ ರೈತರು ತಮ್ಮ ಉತ್ಪನ್ನಗಳಿಗೆ ಅಥವಾ ತಾವು ಬೆಳೆದಂತಹ ಧಾನ್ಯಗಳಿಗೆ ಹೆಚ್ಚಿನ ಬೆಲೆಯನ್ನ ಪಡೀತಾರೆ. ಆದರೆ ಈ ಅವಧಿಯಲ್ಲಿ ಭೂಮಾಲೀಕರು ನಿರ್ದಿಷ್ಟ ದರದ ಗೇಣಿಯನ್ನು ಪಡೆಯುವುದರಿಂದ ಮತ್ತು ಭೂರಹಿತ ಕೃಷಿ ಕಾರ್ಮಿಕರು ನಿರ್ದಿಷ್ಟ ಕೃಷಿ ಕಾರ್ಮಿಕರು ನಿರ್ದಿಷ್ಟ ದರದ ಕೂಲಿಯನ್ನ ಪಡೆಯುವುದರಿಂದ ಈ ಎರಡು ವರ್ಗಗಳು ತೊಂದರೆಗೆ ಸಿಲುಕಿಕೊಳ್ಳುತ್ತವೆ. ಏನು, ಹಣದುಬ್ಬರ ಸನ್ನಿವೇಶ ಇದ್ದಾಗ ಲಾಭ ಯಾರಿಗೆ ಸಿಗ್ತದ? ರೈತರಿಗೆ ಲಾಭ ಸಿಗ್ತದ. ಯಾಕಂದ್ರೆ ಬೆಲೆ ಹೆಚ್ಚಿಗೆ ಇರ್ತಾವು. ಈ ಹೆಚ್ಚಿನ ಬೆಲೆ ಇದ್ದಾಗ ಉತ್ಪನ್ನಗಳನ್ನ ಮಾರಾಟ ಮಾಡಿ ಲಾಭವನ್ನ ಗಳಿಸಬಹುದು. ಆದ್ರೆ ಈ ಭೂ ಮಾಲೀಕರೇನಿರ್ತಾರಲ್ಲ, ಈ ಭೂ ಮಾಲೀಕರು ಮುಂಚಿತವಾಗಿ ಏನ್ ಮಾಡ್ತಾರ? ತಮ್ಮ ಭೂಮಿಗೆ ಗೇಣಿಯನ್ನ ಪಡಿತಾರೆ. ನಿಮಗೆ ಗೇಣಿ ಅಂತ ಗೊತ್ತಾಗ್ಲಿಕ್ಕಂತಂದ್ರ ನಾವು ಹಳ್ಳಿ ಭಾಷೆ ಒಳಗ್ ಲವಣಿ ಅಂತ ಕರಿತೀವಿ ನೋಡ್ರಿ. ಆ ಭೂ ಮಾಲೀಕರು ಲವಣಿ ಅಥವಾ ಗೇಣಿಯನ್ನ ಮುಂಚಿತವಾಗಿ ಪಡೆಯುವುದರಿಂದ ಅಥವಾ ನಿರ್ದಿಷ್ಟ ದರದ ಗೇಣಿಯನ್ನ ಪಡೆಯುವುದರಿಂದ ಅವರಿಗೆ ವಸ್ತುವಿನ ಬೆಲೆ ಹೆಚ್ಚಳವಾದಂತೆ ಗೇಣಿ ಪ್ರಮಾಣ ಹೆಚ್ಚಳ ಆಗುವುದಿಲ್ಲ. ಅವ್ರಿಗೆ ನಿರ್ದಿಷ್ಟ ಹಣ ಸಿಗ್ತದ. ಹೀಗಾಗಿ ಅವ್ರಿಗೆ ನಷ್ಟ ಉಂಟಾಗ್ತದ. ಇನ್ನ ಈ ಭೂಮಿಯಲ್ಲಿ ಕೆಲಸ ಮಾಡುವಂತ ಭೂರಹಿತ ಕೃಷಿ ಕಾರ್ಮಿಕರು ಇರ್ತಾರೆ, ದಿನಗೂಲಿ ಕೂಲಿ ಕಾರ್ಮಿಕರು ಇರ್ತಾರಲ್ಲ, ಅವರಿಗೆ ನಿರ್ದಿಷ್ಟ ದರದ ಕೂಲಿಯನ್ನ ಕೊಡ್ಲಾಗ್ತದೆ. ಅಂದ್ರೆ ಎರಡ್ ನೂರು ರೂಪಾಯಿನೋ ಮುನ್ನೂರು ರೂಪಾಯಿನೋ ವೇತನವನ್ನ ಕೊಡ್ಲಾಗ್ತದೆ. ಏನ ಅವ್ರಿಗೆ ನಿರ್ದಿಷ್ಟ ದರದ ಕೂಲಿಯನ್ನ ಕೊಡುವುದರಿಂದ ಈ ಭೂರಹಿತ ಕೃಷಿ ಕಾರ್ಮಿಕ ಕೂಡ ಏನಾಗ್ತದ? ಈ ಹಣದುಬ್ಬರ ಸಂಭವಿಸಿದಾಗ ನಷ್ಟ ಉಂಟಾಗ್ತದ. ರೈತನಿಗೆ ಲಾಭ ಉಂಟಾಗ್ತದ, ಭೂಮಾಲೀಕ ಮತ್ತು ಕೃಷಿ ರಹಿತ ಕಾರ್ಮಿಕರಿಗೆ ನಷ್ಟ ಉಂಟಾಗುತ್ತದೆ. ಎದರಿಂದ? ಈ ಹಣದುಬ್ಬರ ಉಂಟಾಗುವುದರಿಂದ. ಇಷ್ಟು ವಸ್ತುವಿನ ಬೆಲೆ ಹೆಚ್ಚಳವಾದಾಗ ಆ ವಿತರಣೆ ಮೇಲೆ ಬೀರುವಂತಹ ಪ್ರಮುಖ ಪರಿಣಾಮಗಳು ಆಗಿವೆ. ಮುಂದಿನ ಅವಧಿಯಲ್ಲಿ ಈ ಭಾಗವನ್ನ ಮುಂದುವರಿಸಲಾಗುತ್ತದೆ. Thank you, ನಮಸ್ಕಾರ.